ಶಿವಲಿಂಗ ಗುರು ಎಂದು ಬಲ್ಲಾತನೇ ಗುರು, ಶಿವಜಂಗಮ ಗುರು ಎಂದು ಬಲ್ಲಾತನೇ ಗುರು, ಶಿವಪ್ರಸಾದ ಗುರು ಎಂದು ಬಲ್ಲಾತನೇ ಗುರು, ಶಿವ ಆಚಾರ ಗುರು ಎಂದು ಬಲ್ಲಾತನೇ ಗುರು, ಇಂತಿ ಪಂಚವಿಧವ ಪಂಚಬ್ರಹ್ಮವೆಂದರಹಿದ ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೂ ಗುರು, ನಿಮಗೆಯೂ ಗುರು, ಜಗಕ್ಕೆಲ್ಲ ಗುರು ಎನ್ನುವ ವಾಣಿಯಂತೆ ಇಂದು ನೀವು ಇದು ನಿಮ್ಮ ಸ್ನೇಹ ಸಮ್ಮಿಳನ ಎನ್ನುವುದಕ್ಕಿಂತ ಇದು ನಮ್ಮ ಸ್ನೇಹ ಸಮ್ಮಿಳನ ಅಂತಂದರೆ ಇದು ಬಹಳ ಅದಕ್ಕೆ ಒಳ್ಳೆಯ ಶೀರ್ಷಿಕೆ. ನಿಮಗೆಲ್ಲ ನಾವು ಧನ್ಯವಾದ ಅರ್ಪಿಸಲೇಬೇಕು. ನಾವು ಬೋಧನೆಯ ಮೂಲ ಇಂದಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಾನ್ಯ ಕೋಡ್ಲಿ ಸರ್ ದಂಪತಿಗಳು ಹಾಗೂ ಅದೇ ರೀತಿ ಅತಿಥಿ ಸ್ಥಾನವನ್ನು ವಹಿಸಿರುವಂತಹ ಮಾಸುಲ್ದಾರ್ ಸರ್ ಅವರೇ ಹಾಗೂ ಅತಿಥಿ ಸ್ಥಾನವನ್ನು ವಹಿಸಿರುವಂತಹ ನನ್ನ ಸಹೋದರ ದಂಪತಿಗಳೇ ಹಾಗೂ ನನ್ನ ಸಹೋದರಿಯ ದಂಪತಿಗಳೇ ಹಾಗೂ 2006 ವರ್ಷದ ಸಾಲಿನ ಮುದ್ದು ಮಕ್ಕಳೇ, ಎಲ್ಲರಿಗೂ ಶುಭ ಮಧ್ಯಾಹ್ನಗಳು. ನಾವು ಬೋಧನೆಯ ಮೂಲಕ ಸಾಧನೆಯ ಹಾದಿಯನ್ನು ತೋರಿಸಿದ್ದೆವು. ಆದರೆ ನೀವು ಆ ಹಾದಿಯಲ್ಲಿ ನಡೆದು ನೀವು ಒಂದು ಸಾಧನೆಯನ್ನು ಮಾಡಿ ನಿಮ್ಮ ನಿಮ್ಮ ಹಂತದಲ್ಲಿ ಒಂದು ಉತ್ತಮ ಹುದ್ದೆಯಲ್ಲಿ ನೀವು ಮುಂದುವರೆದು ನಮಗೆ ಮುಂದುವರೆದು ಇಂದು ನೀವು ಈ ಕಾರ್ಯಕ್ರಮದ ಮೂಲಕ ತೋರಿಸಿಕೊಟ್ಟಿದ್ದೀರಿ. ಅದಕ್ಕೆ ನಮಗೆಲ್ಲ ತುಂಬ ಸಂತೋಷವಾಗಿದೆ. ಗುರುಗಳಿಗೆ ಸಂತೋಷವಾಗೋದು ಯಾವಾಗ ಅಂತಂದರೆ ತಮ್ಮ ಶಿಷ್ಯರು ತಮ್ಮ ಎದುರುಗಡೆ ತಮಗಿಂತ ಎತ್ತರದ ಸ್ಥಾನದಲ್ಲಿ ಬೆಳೆದು ನಿಂತಾಗ, ಒಂದು ಉತ್ತಮ ಸ್ಥಾನದಲ್ಲಿದ್ದಾಗ, ಒಂದು ಉತ್ತಮ ನಡತೆಯಲ್ಲಿದ್ದಾಗ ಹಾಗೂ ಒಂದು ಉತ್ತಮ ಒಳ್ಳೆಯ ಸತ್ಪ್ರಜೆಗಳಾದಾಗ ಅದು ನಮಗೆ ಸಿಗುವಂತಹ ಸಂತೋಷ. ಇಂದು ನೀವು ಈ ದಿವ್ಯ ಸಮಾರಂಭವನ್ನು ಮಾಡಿ ಭವ್ಯ ಸನ್ಮಾನವನ್ನು ನಮಗೆಲ್ಲ ಇಟ್ಟಿದ್ದೀರಿ. ಈ ಸನ್ಮಾನ ನಮಗೆ ರಾಷ್ಟ್ರಮಟ್ಟದ ಪ್ರಶಸ್ತಿಯೂ ಸಹ ಕೊಡದ ಸಂತೋಷ ನಮಗೆ ಕೊಟ್ಟಿದೆ.
ನಿಮ್ಮ ಈ ಬ್ಯಾಚ್ ಹೆಂಗಿತ್ತಪ್ಪ ಅಂತಂದರೆ, ನಮ್ಮ ವೃತ್ತಿ ಜೀವನದಲ್ಲಿ ನೀವು ಉತ್ತಮ ಫಲಿತಾಂಶವನ್ನು ಕೊಟ್ಟ ಬ್ಯಾಚ್ ಹಾಗೂ ನಮ್ಮ ನಿಜ ಜೀವನದಲ್ಲಿ ನಾವು ಸಾಯೋವರೆಗೂ ಮರೆಯದಂತಹ ಸನ್ಮಾನವನ್ನು ಕೊಟ್ಟ ಬ್ಯಾಚ್ ಅಂತಂದರೆ ಇದೆ. ಅದಕ್ಕೆ ನಾವು ಅದರ ಜೊತೆಗೆ ಫುಲೆ ಸರ್ ಅವರ ಕುಟುಂಬದವರು ಸಹ ನಮಗೆ ಸನ್ಮಾನ ಮಾಡಿದ್ದಾರೆ. ಈ ಸಮಾರಂಭ, ಈ ಸನ್ಮಾನಕ್ಕೆ ನಾವು ಎಲ್ಲರೂ ನಿಮಗೆ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೀವಿ. ಇದೇನಿದೆ ಅಂತಂದರೆ, ನಾವೆಲ್ಲ ಗುರುಗಳು ಬಳ್ಳಿ ಇದ್ದಂತೆ, ನೀವೆಲ್ಲ ಹೂವು. ಎಲ್ಲೆಲ್ಲೋ ಹೋಗಿ ದುಬೈ, ಮಸ್ಕತ್, ಬ್ಯಾಂಗ್ಳೂರ್, ಹೈದರಾಬಾದ್, ಬಾಂಬೆ ಎಲ್ಲ ಕಡೆ ನೀವು ಹರಡ್ತೀರಿ. ನಾವು ಏನಿದೆ ಚಿಟಗುಪ್ಪದಲ್ಲೇ ಇದ್ದೀವಿ. ಬಳ್ಳಿ ಇದ್ದ ಜಾಗದಲ್ಲೇ ಇರ್ತದೆ ಹೂ, ಎಲ್ಲ ಕಡೆನೂ ಪಸರಿಸ್ತದೆ, ತನ್ನ ಕಂಪನ್ನ ಬೀರ್ತದೆ. ಆ ರೀತಿ ನೀವೆಲ್ಲ ಕಂಪನ್ನ ಬೀರಿದ್ದೀರಿ. ನೀವು ನಮಗೆ ನಮ್ಮನ್ನು ಕಾಣಬೇಕು, ವಂದನೆ ಮಾಡಬೇಕು, ಗೌರವ ಕೊಡಬೇಕು ಅಂಥೇಳಿ ಸದ್ಭಾವದಿಂದ, ಸವಿನಯದಿಂದ ಇಂದು ನಮ್ಮನ್ನೆಲ್ಲ ಒಗ್ಗೂಡಿಸಿ ಎಲ್ಲರಿಗೂ ನೀವು ಸನ್ಮಾನವನ್ನು ಕೈಗೊಂಡಿದ್ದೀರಿ, ನಿಮ್ಮ ಗುರುಭಕ್ತಿಯನ್ನು ತೋರಿದ್ದೀರಿ. ನೀವೆಲ್ಲರೂ ಇನ್ನೂ ಎತ್ತರದ ಸ್ಥಾನಕ್ಕೆ ಬೆಳೆದು ನಮ್ಮ ಭಾರತ ಮಾತೆಗೆ ಇನ್ನೂ ಒಳ್ಳೆಯ ಕಾಣಿಕೆಯನ್ನು ಕೊಡುವಂಥವರಾಗಿ ಎಂದು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.